ನಡ್ಕೊಂಡು ಹೋದ್ರೆ ಇದಕ್ಕಿಂತ ಸ್ವಲ್ಪ ಫಾಸ್ಟಲ್ಲಿ ಹೋಗ್ತೇವೆ ಅಂತ ಫೀಲಿಂಗ್ ಬರ್ತದೆ ನೋಡಿ.
ನಾನು ನಿಂಗೆ ಇಳಿಸೋದ, ನೀನು ಸ್ವಲ್ಪ ನಡ್ಕೊಂಡು ಬಾ, ಮತ್ತೆ ಹೋಲ್ ಸಿಗ್ತೇನೆ ನಿಂಗೆ ಒಂದು ಕಾಲು ಗಂಟೆ ಆದ್ಮೇಲೆ ಸಿಗ್.
ಇನ್ನು ಯಾವ ಲೊಕೇಶನ್ ನೆಕ್ಸ್ಟ್?
ಈಗ ನಾವು ರಸಲ್ ಖೈಮಾದ್ದು ಡೌನ್ ಟೌನಿಗೆ ಹೋಗ್ತಾ ಇದ್ದೇವೆ.
ಇದೆಂತ ಲೊಕೇಶನ್?
ಅದು ಅವ್ರದ್ದು ಮನೆ.
ತುಗಲ್ ರಸಗಲ್ಲ ಬಿತ್ತರಿ. ನಮಸ್ಕಾರ ಎಲ್ಲರಿಗೂ, welcome back to the channel.
Hi.
ಈ ಲಗೇಜ್ ಎಲ್ಲ ಹಿಡ್ಕೊಂಡು ನಾವು ಎಲ್ಲಿಗೆ ಹೋಗ್ತಿದ್ದೇವೆ ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಆ್ಯಕ್ಚುಲಿ ನಾವು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೇವೆ. ರಶ್ಮಿತಾ ಅಂತ ಹೇಳಿ ಅವರ ಹೆಸರು. ಇದಕ್ಕಿಂತ ಮುಂಚಿನ ವ್ಲಾಗಲ್ಲಿ ನಾನು ಅವರನ್ನು ತೋರಿಸಿದ್ದೆ ತುಂಬ ಹಿಂದೆ. ಸೊ ಅವರು ರಾಸಲ್ ಕೈಮದಲ್ಲಿ ಇರೋದು. ಇವತ್ತು ಈಗ ನಾವು ರಾತ್ರಿ ಈಗ ಒಂದು ಎಷ್ಟು, 11, 11:30 ಆಯಿತಾ?
ಹಾಂ.
11:30 ಆಯಿತು.
ಹನ್ನೊಂದು.
ಈಗ ನಾವು ರಾಸಲ್ ಖೈಮಾಗೆ ಹೊರಟಿದ್ದೇವೆ. ರಾಸಲ್ ಖೈಮಾಗೆ ಹೋಗಿ ಅವರ ಮನೆಯಲ್ಲಿ ಇವತ್ತು ಅಂದರೆ ರಾತ್ರಿ ಅವರ ಮನೆಯಲ್ಲಿ ಹಾಲ್ಟ್. ಹೊಸ ಕಾರ್ ಬಂದಾದ್ಮೇಲೆ ಫಸ್ಟ್ ಲಾಂಗ್ ಡ್ರೈವಿಗೆ ಹೋಗ್ತಾ ಇದ್ದೇವೆ. ನಾವು ಜಾಸ್ತಿಯಾಗಿ ಲಾಂಗ್ ಡ್ರೈವ್ ಪ್ರಿಫರ್ ಮಾಡಲ್ಲ. ಪ್ರಿಫರ್ ಮಾಡಲ್ಲ ಅಂತ ಹೇಳೋದಕ್ಕಿಂತ ಎಂತ ಹೇಳ್ಬೋದು, <laughs> ಟೈಮ್ ಸಿಗುದಿಲ್ಲ. ಇವರಿಗೆ ಇರುವುದೇ ಒಂದು ದಿನ ರಜೆ. ಸೊ ಅದರಿಂದ ನಾವು ಅಷ್ಟೇನು ಇದು ಮಾಡಲ್ಲ, ಹೋಗಲ್ಲ. ಈ ಸಲ ಏನಂದರೆ ಈದ್ ಹಾಲಿಡೇಸ್ ಅಲ್ವಾ, ಸೊ ಇವತ್ತು ಸಂಡೇ ಮತ್ತು ಮಂಡೇ ಟ್ಯೂಸ್ಡೇ 2 ದಿನ ರಜೆ ಇದೆ ಇವರಿಗೆ. ಹಾಗೆ ಟ್ಯೂಸ್ಡೇ ಈಗ ಏನಾದರೂ ಹೋಗುವ ಅಂತ ಹೇಳಿ ಸಡನ್ ಆಗಿ ಪ್ಲ್ಯಾನ್ ಮಾಡಿದ್ವಿ. ಓಯ್, ಎಷ್ಟು ಸ್ಪೀಡಲ್ಲಿ ಹೋಗ್ತಿದ್ದೀರಿ ನೀವು?
80.
ಎತ್ತಿನ ಗಾಡಿಯಲ್ಲಿ ಹೋಗಿದಾಗೆ ಆಗ್ತಾ ಉಂಟು.
ಎತ್ತಿನ ಗಾಡಿ ಆದರೆ ಸ್ವಲ್ಪ ಸ್ಪೀಡ್ ಹೋಗ್ತದೆ.
ಯಾಕೆ ಎಷ್ಟು ಸ್ಲೋ ಅಲ್ಲಿ ಹೋಗ್ತಿದ್ದೀರಿ?
ಅದಾ, ಹೊಸ್ತು ಗಾಡಿ ಉಂಟಲ್ಲ, ತಗೊಂಡ್ಮೇಲೆ ಒಂದು ಫಸ್ಟಿಗೆ ಒಂದು 1000 ಕಿಲೋಮೀಟರ್ 60ಯಿಂದ 80 ಕಿಲೋಮೀಟರ್ ಸ್ಪೀಡಲ್ಲಿ ಓಡಿಸ್ಬೇಕು. ಆವಾಗ ಅದು ಎಂಜಿನ್ ಒಂದು ಓಡಿ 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 ಅದು ಸೆಟ್ ಆಗ್ತದೆ. ಅದು ಕ್ರಮ. ಅದಕ್ಕೆ ಊರಿದು ರಿಕ್ಷಾದಲ್ಲಿ ಹೋದಾಗ ಆಗ್ತಾ ಉಂಟು.
ರಿಕ್ಷಾದಲ್ಲಿ ಆದ್ರೆ ಸ್ವಲ್ಪ ಫಾಸ್ಟ್ ಹೋಗ್ತಾರೆ. ಇದು ಎಂತ ಮೂಮೆಂಟೇ ಇಲ್ಲ. ನಂಗೆ ನಿದ್ದೆ ಬರ್ತಾ ಉಂಟು ಜೋರು.
ಹವಾಮಾಲಿಗೆ ಆಯ್ತು.
ಹಾ, ಮತ್ತೆ ಎಷ್ಟು ಸ್ಲೋ ಎಲ್ಲ ಗಾಡಿಯವ್ರು ನೋಡಿ ಎಷ್ಟು ಫಾಸ್ಟ್ ಹೋಗ್ತಿದ್ದಾರೆ.
ಎಂತ ಅಂದರೆ ಇದು 120 ಕಿಲೋಮೀಟರ್ ಸ್ಪೀಡ್ ಇದ್ದು ರೋಡ್. UAE rule ಪ್ರಕಾರ ಎಷ್ಟು ಸ್ಪೀಡ್ ಲಿಮಿಟ್ ಉಂಟಲ್ಲ, ಅದಕ್ಕಿಂತ ಇನ್ನೂ 20 ಕಿಲೋಮೀಟರ್ ಜಾಸ್ತಿ ಸ್ಪೀಡಲ್ಲಿ ಹೋಗ್ಬೋದು. 120 ಇದ್ದರೆ ನಾ ಅಟ್ಲೀಸ್ಟ್ 130ಯಲ್ಲಿ ಹೋಗುವ ಜನ. ನಾನೀಗ 80ರಲ್ಲಿ ಹೋಗ್ತಾ ಇದ್ದೆ.
ಅಲ್ಲ, ಇದು 1000 ಯಾವಾಗ ಆಗ್ತದೆ?
ಆಗ್ತದೆ ಆಗ್ತದೆ.
ಎಷ್ಟು ದಿನ ಬೇಕು?
ನೋಡುವ, ಒಂದು ತಿಂಗಳಾದರೂ ಆಗ್ತದೆ.
ಒಂದು ತಿಂಗಳ?
ಮತ್ತೆ ನಾವೆಲ್ಲಿ ಲಾಂಗ್ ಟ್ರಿಪ್ ಹೋಗ್ತೇವೆ.
ಅಯ್ಯೋ ದೇವರೇ.
ನಾನು ಆಫೀಸಿಗೆ ಹೋಗಿ ಬಂದರೆ ಮ್ಯಾಕ್ಸಿಮಮ್ ಒಂದು 25 ಕಿಲೋಮೀಟರ್ ಆಗುತ್ತೆ ದಿನಕ್ಕೆ. ಆ ಲೆಕ್ಕದಲ್ಲಿ 10 ದಿನದಲ್ಲಿ 250 ಕಿಲೋಮೀಟರ್ ಆಗುತ್ತೆ.
30 ದಿನದಲ್ಲಿ 750 ಕಿಲೋಮೀಟರ್ ಆಗ್ತದೆ.
ಅಲ್ಲಿ ತನಕ ಹೊಸ ಕಾರಲ್ಲಿ ಎತ್ತಿನ ಗಾಡಿ ಸವಾರಿಯಾ?
ಎತ್ತಿನ ಗಾಡಿ ಅಲ್ವಾ, ಆ್ಯಕ್ಚುಲಿ 80 ಕಿಲೋಮೀಟರ್ ಸ್ಪೀಡಲ್ಲಿ ಉಂಟು. ಅದರ ಅಷ್ಟು ಸ್ಪೀಡ್ ಲಿಮಿಟ್ ಉಂಟಲ್ಲ, ನಮ್ಗೆ ಅದು ಹೋಗಿ ಹೋಗಿ ಅಭ್ಯಾಸ ಆಗಿ ಇದು ತಾಗುದಿಲ್ಲ.
ನಡ್ಕೊಂಡು ಹೋದ್ರೆ ಇದಕ್ಕಿಂತ ಸ್ವಲ್ಪ ಫಾಸ್ಟ್ ಅಲ್ಲಿ ಹೋಗ್ತೇವೆ ಅಂತ ಫೀಲಿಂಗ್ ಬರ್ತದೆ ನೋಡಿ.
ನಾನು ನಿಂಗೆ ಇಳಿಸೋದ, ನೀನು ಸ್ವಲ್ಪ ನಡ್ಕೊಂಡು ಬಾ, ಮತ್ತೆ ಹೋಲ್ ಸಿಗ್ತೇನೆ ನಿಂಗೆ, ಒಂದು ಕಾಲು ಗಂಟೆ ಆದ್ಮೇಲೆ ಸಿಗು.
ಅಲ್ಲ, ನಿಮ್ಮನ್ನ ನಂಬ್ಲಿಕ್ಕಿಲ್ಲ ಮಾರ್ರೆ, ನೀವು ಬಿಟ್ಟು ಹೋಗುವವ್ರೆ. ನಾನು ನಿಮಗೆ ಇನ್ನು ರಾಸಲ್ ಖೈಮದಲ್ಲಿ ಅವರ ಮನೆಯಲ್ಲಿ ಸಿಗ್ತೇನೆ. ಸಾಧ್ಯ ಆದರೆ ಅಲ್ಲೊಂದು ಎರಡು ಮೂರು ಕ್ಲಿಪ್ಸನ್ನು ತೆಗಿತೇನೆ. ಅದರ ನಂತರ ನಮ್ಮ ನಾಳೆಯ ಪ್ಲಾನ್ ಏನಂತ ಹೇಳಿ ನೋಡುವ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ.
ಯಾಕಂಚಿ number?
So
Good girl. Next. ಹಾಂ, 10. ಕೈಸ್ 10. ಕೈಸ್ 10. ಯಾಕಂಚಿ ನಂಬರ್? ಹಾಂ, 10. ಅಂಬೆ ಬುಚ್ಚಿ, ಅಂಬೆ ಬುಚ್ಚಿ, ಕೌ, ಅಂಬೆ ಬುಚ್ಚಿ. ಹಾಂ, ನೆಕ್ಸ್ಟ್ ಹಾರ್ಸ್. ಕೈಸ್ ಹಾರ್ಸ್, ಹಾರ್ಸ್, ಹಾರ್ಸ್. ಹಾಂ, horse. The one, the one, one, the one, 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 only one, one. Very good. ಹತ್ತು. Two the, two the, two, two the, two, one. ಅನೇಕ, ಅನೇಕ the, ಅನೇಕ. One more, one more. ಅಯ್ಯಯ್ಯೋ. One, one more, two. ಜಲ ಜಲ, ಟೂ ಜಲ.
ಹಾಂ, ಬಾಬಚ್ಚಿ ಹೂವ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಕುರಿಂಜಿ ಅಂತ ಹೇಳುವ ರೆಸ್ಟೋರೆಂಟ್ಗೆ ಹೋಗಿದ್ವಿ. ಇದು ಇವರ ಮನೆಯ ಹತ್ತಿರವೇ ಇದೆ. ಇಲ್ಲಿ ನಾವು ಗೀ ರೋಸ್ಟ್, ಇಡ್ಲಿ, ವಡಾ, ಸಾಂಬಾರು, ಕಾಫಿ, ಟೀ ಇದನ್ನು ತಗೊಂಡ್ವಿ. ತುಂಬಾ ಟೇಸ್ಟಿ ಆಗಿತ್ತು. ತಿಂಡಿ ತಿಂದು ಮತ್ತು ಅಲ್ಲಿಂದ ಮನೆಗೆ ರಿಟರ್ನ್ ಬಂದು ಫ್ರೆಶ್ ಅಪ್ ಆಗಿ ದೇವರಿಗೆ ಕೈ ಮುಗಿದು ನಾವು ಹೋಗಿದ್ದು ಗುರುದ್ವಾರಿಗೆ. ಆ ದಿನ ಯುಗಾದಿ ಹಬ್ಬ ಇದ್ದಿದ್ದರಿಂದ ದೇವಸ್ಥಾನದಿಂದವೇ ನಮ್ಮ ದಿನ ಸ್ಟಾರ್ಟ್ ಆಯಿತು. Happy Ugadi.
Happy Ugadi.
Happy Ugadi.
Happy Ugadi.
Happy Ugadi. Happy Ugadi.
Happy Ugadi.
Happy Ugadi.
ನಮ್ಮ ಮುಂದೆ ರಶ್ಮಿತಾ ಅವರ ಕಾರ್ ಇದೆ, ಅವರನ್ನು ನಾವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಈ ಲೊಕೇಶನ್ ಕೂಡ ಹಾಕಿದ್ದಾರೆ, ಯಾವುದಕ್ಕೂ ಇರಲಿ ಅಂತ ಹೇಳಿ. ಯಾಕಂದ್ರೆ ನಮ್ಮ ಜನ ಸ್ವಲ್ಪ ಸ್ಲೋ ಓಡಿಸ್ತಾ ಇದ್ದಾರಲ್ಲ ಈಗ ಗಾಡಿ.
ಎಲ್ಲಿಯಾದರೂ ಸಿಗ್ನಲ್ ಬಿದ್ದು ತಪ್ಪಿ ಹೋದರೆ ಗೊತ್ತಾಗಬೇಕಲ್ಲ ದಾರಿ ಯಾವುದು. ಮತ್ತೆ ದಾರಿ ಕಾಣದಾಗಿದೆ ರಾಘವೇಂದ್ರನ್ ಅಂತ ಹೇಳ್ಬೇಕು.
ಮೇಲೆ ಮೇಲೆ ಪ್ರೇಯರ್ ರೂಮ್ ಮೇಲೆ.
ಓ, ನೀವು ಅವರಿಗೆ ಹಾಕ್ಲಿಕ್ಕೆ ತಂದ್ರ?
ಗುರುದ್ವಾರ ಒಳಗಡೆ ಕೂತ್ರೆ ತುಂಬ ಶಾಂತಿ ಇದೆ ಅಂತ ಅನಿಸುತ್ತೆ. ಹಾಡು ಕೇಳ್ತಾ ಕೂತ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಅಲ್ಲಿಂದ ಹೊರಗಡೆ ಬಂದು ಪ್ರಸಾದ ತಕ್ಕೊಂಡು ಅಲ್ಲಿ ಲಂಗರಲ್ಲಿ ಊಟ ಮಾಡಿ ಹೊರಟ್ವಿ. ಅಂದಹಾಗೆ ಇಲ್ಲಿ ಕೊಡುವ ಪ್ರಸಾದ ನನಗೆ ತುಂಬಾ ಇಷ್ಟ. ನಮ್ಮ ಕಡೆ ಇದಕ್ಕೆ ಕಾರ್ಕಳ್ ಕೇಕ್ ಅಂತ ಹೇಳ್ತೇವೆ. ಸಿಮಿಲರ್ ಟೇಸ್ಟ್, ಕಲರ್ ವೈಸ್ ಸ್ವಲ್ಪ ಡಾರ್ಕ್ ಇರುತ್ತೆ ಕಾರ್ಕಳ್ ಕೇಕ್. ಮಧ್ಯಾಹ್ನದ ಊಟಕ್ಕೆ ಚಪಾತಿ ಎರಡು ಬಗೆ, ಕರಿ ಮತ್ತು ಜೀರಾ ರೈಸ್ ಇಷ್ಟಿತ್ತು. ತುಂಬಾ ಚೆನ್ನಾಗಿತ್ತು.
ಇದು ರಸಲ್ ಖೈಮಾದಲ್ಲಿ 2024ರಲ್ಲಿ ಒಂದು ಗುರುದ್ವಾರ ಓಪನ್ ಆಗಿತ್ತು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಅಮೃತ್ಸರದಲ್ಲಿ ಗುರುದ್ವಾರಕ್ಕೆ ಹೋದ ಫೀಲಿಂಗೇ ಬರುತ್ತೆ ಇಲ್ಲಿ ಬಂದರೆ. ತುಂಬ ಜನ ಬಂದಿದ್ರು, ಒಳ್ಳೆ ಲಂಗರೆಲ್ಲ ಇತ್ತು, ಒಳ್ಳೆ ಊಟ ಎಲ್ಲ ಮಾಡಿ ಇವಾಗ ಮರ್ಜಾನ್ ಐಲ್ಯಾಂಡಿಗೆ ಹೊರಟಿದ್ದೇವೆ. ಸೊ ಇಲ್ಲಿ ಶಾರ್ಜಾದಿಂದ ಪ್ರಶಾಂತ್ ಮತ್ತು ಫ್ಯಾಮಿಲಿ ಬಂದಿದ್ದಾರೆ. ಸೊ ಹಾಗೆ ಒಂದು ಮರ್ಜಾನ್ ಐಲ್ಯಾಂಡ್ ನೋಡಿಕೊಂಡು Ras al khaima ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗುವ.
ಹೋಗುವ. ರಾಮ್ ರಾಮ್, ಅಲ್ಲಿ ಸಿಗುವ.
ರಾಮ್ ರಾಮ್.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ಓ, ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಹೀಗೆ ಡ್ರೈವ್ ಹೋಗುವಾಗ ನನ್ನ ಬಾಯಂತೂ ಸುಮ್ಮನೆ ಇರಲ್ಲ ಅನ್ನತ್ತೆ. ನನಗೆ ಯಾವ ಹಾಡು ಮನಸ್ಸಿಗೆ ಬರುತ್ತೋ ಅದನ್ನು ಹಾಡ್ತಾ ಹೋಗೋದು ಮುಂಚಿಂದಾನೂ ರೂಢಿ. ಡ್ರೈವ್ ಹೋಗುವಾಗ ಹಾಡು ಕೇಳೋದು ಅಥವಾ ಹಾಡು ಹಾಡೋದು ಮನಸ್ಸಿಗೆ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ನೀವು ಯಾರೆಲ್ಲ ಇದನ್ನು ಫಾಲೋ ಮಾಡ್ತೀರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಬಾಬಾ ಗುರ.
ರಶ್ಮಿತಾ ಮಗಳು ನಮ್ಮ ಕಾರಲ್ಲಿ ಬರ್ತೇನೆ ಅಂತ ಹೇಳಿ ಬಂದಳು. ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ಲು. ಮಧ್ಯೆ ಮಧ್ಯೆ ಅವಳಿಗೆ ಅಮ್ಮನದ್ದೇ ನೆನಪು. ಇಳಿಯುವುದ್ರೊಳಗೆ ಅಮ್ಮನನ್ನು ನೋಡುವ ತನಕ ಸಾಕಾಗಿತ್ತು ಪಾಪ. ಮಕ್ಕಳು ಅಮ್ಮನಿಗೆ ಎಷ್ಟು ಅಟ್ಯಾಚ್ಡ್ ಆಗಿ ಇರ್ತಾರೆ ಅಲ್ವಾ? ಅಮ್ಮ ಅಂತ ಅಂದ್ರೇ ಹಾಗೆ ಅಲ್ವಾ?
ನಂಗೆ ದುಕಾನ್ ಪಳೆಲ್ಲ ರೀ ಸೈಂಟ್ ಮೇರೀಸ್ ದಿಶ. ಎಂತ ಕಾಣದಲ್ಲಿ?
ಪ್ರಮೋದ್ ಮಧ್ವರಾಜ್ ಅಲ್ಲಿ ಬಂದರು ನಾವು.
ಒಯ್ವಾ ಕಾಮಿಡಿ ಖರ್ಚ ಕೇಕ್ ಹದ್ ನಾ ಒಂದು ಲಿಮಿಟ್ ಇಲ್ವಾ?
ಮಳೆಗೂ ಮುನ್ನ ಕೆಲವೊಮ್ಮೆ ಮೂಡುವ ಕಾಮನಬಿಲ್ಲನ್ನು ನೋಡಿದಾಗ ಎಷ್ಟು ಖುಷಿ ಆಗ್ತದೋ ಹಾಗೆ ಒಳ್ಳೆಯ ಸ್ಥಳಕ್ಕೆ ಒಳ್ಳೆಯ ಸ್ನೇಹಿತರೊಂದಿಗೆ ಹೋದಾಗ ಅದರ ಖುಷಿಯೇ ಬೇರೆ. ಈ ಸಮಯವನ್ನು ಮೆಮೊರೇಬಲ್ ಆಗಿ ಇರಿಸಿಕೊಳ್ಳಿಕ್ಕೋಸ್ಕರ ಕೆಲವೊಂದು ಫೋಟೋಸನ್ನು ತಗೊಂಡಿದ್ವಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ.
ಅಣ್ಣ, ಇದು ಯಾವ ಲೊಕೇಶನ್?
ಇದು ಮರ್ಜನ್ ಐಲ್ಯಾಂಡ್ ಅಂತ ಹೇಳಿಬಿಟ್ಟು. ಸೊ ರಾಸಲ್ ಖೈಮಾದಲ್ಲಿ ಇರೋ ಒಂದು ಮ್ಯಾನ್ ಮೇಡ್ ಐಲ್ಯಾಂಡ್ ಇದು. ಲ್ಯಾಂಡಿಂದ ಆಲ್ಮೋಸ್ಟ್ 3.5 ಕಿಲೋಮೀಟರ್ ತನಕ ಒಳಗಡೆ ಆರ್ಟಿಫಿಷಿಯಲ್ ಲ್ಯಾಂಡ್ ಕ್ರಿಯೇಟ್ ಮಾಡಿ full resort area, so staycation ಎಲ್ಲ ಮಾಡೋ ಥರ ಏರಿಯಾ ಕ್ರಿಯೇಟ್ ಮಾಡಿದ್ದಾರೆ. ಸೊ ಈ ಐಲ್ಯಾಂಡ್ ಎಂಡಲ್ಲಿ ವೇನ್ ಅಂತ ಹೇಳಿಬಿಟ್ಟು ರೆಸಾರ್ಟ್ ಪ್ಲಸ್ ಇದು ಕ್ಯಾಸಿನೋ ಬರ್ತಾ ಇದೆ. So UAE's first casino plus Middle East ಇದ್ದು first casino and world's biggest casino ಇಲ್ಲಿ ಬರ್ತಾ ಇದೆ. ಸೊ 2027ರಲ್ಲಿ ಇನಾಗ್ರೇಷನ್ ಮಾಡೋ ಪ್ಲ್ಯಾನ್ ಮಾಡಿದ್ದಾರೆ. ಸೊ ನೋಡಬೇಕಾದದ್ದೇ ಏರಿಯಾ. ಸೊ ವರ್ಷಕ್ಕೊಂದ್ಸಲ ನ್ಯೂ ಇಯರ್ಗೆ world's biggest aerial cracker show ಇಲ್ಲೇ ನಡೆಯೋದು. ಸೊ ನೀವು ನೋಡಿ, ತುಂಬ ಚೆನ್ನಾಗಿದೆ, ಖುಷಿ ಆಗುತ್ತೆ ನಿಮ್ಗೆ.
ನೆಕ್ಸ್ಟ್ ಯಾವ ಲೊಕೇಶನ್ ಹೋಗ್ತಿದೆ?
ನೆಕ್ಸ್ಟ್ ನಾವೀಗ ರಸಲ್ ಖೈಮಾ ಸಿಟಿಗೆ ಹೋಗ್ತಾ ಇದ್ದೇವೆ. ಸೊ ಸಿಟಿಯಲ್ಲಿ ಸ್ವಲ್ಪ ಚೆನ್ನಾಗಿರೋ ವ್ಯೂಸ್ ಇದೆ, ಕಾರ್ನಿಶ್ ಇದೆ, ಅದೆಲ್ಲ ನೋಡೋಣ. ಸೊ ಅದ್ರ ಜೊತೆ ಬೇರೆ ಯಾವ ಯಾವ ಪ್ಲೇಸ್ ನಾವು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಆಗುತ್ತೆ, ಅದು ಟ್ರೈ ಮಾಡೋಣ.
ಸರಿ.
ಈ ದಾರಿಯನ್ನು ನೋಡುವಾಗ ನನಗೆ ಒಂದೆರಡು ಸಾಲುಗಳು ನೆನಪಾಗ್ತವೆ. ದಾರಿ ಚಿಕ್ಕದಾದರೂ ಗುರಿ ದೊಡ್ಡದಾಗಿರಬೇಕು. ಗುರಿ ಮುಟ್ಟುವುದು ಸ್ವಲ್ಪ ತಡವಾದರೂ ಸರಿ, ಗುರಿ ಮುಟ್ಟುವ ನಿಮ್ಮ ಛಲ ದೃಢವಾಗಿರಬೇಕು. ಯೋಗ್ಯತೆಯನ್ನು ನಾವು ಗಳಿಸಿಕೊಂಡ್ರೆ ಯಶಸ್ಸು ತಾನಾಗೇ ನಮ್ಮ ಬಳಿ ಬರ್ತದೆ. ಇನ್ನು ನಾವು ಅಂದುಕೊಂಡಂತೆ ಬದುಕನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಹೇಳಿದರೆ ನಾವು ತೆಗೆದುಕೊಳ್ಳುವ ಎಲ್ಲ ನಿರ್ಧಾರವು ನಮ್ಮ ಸ್ವಂತದ್ದಾಗಿರಬೇಕು. ಇದರ ಬಗ್ಗೆ ನೀವೇನಂತೀರಿ? ನನಗೆ ಕಮೆಂಟಲ್ಲಿ ತಿಳಿಸಿ.
ಏನಿದು?
ಇದು ನೀರು. ಇದು ಇಲ್ಲಿ ಗಿಡಕ್ಕೆಲ್ಲ ಹಾಕ್ಲಿಕ್ಕೆ ನೀರಿಲ್ಲಿಂದ ಯೂಸ್ ಮಾಡ್ತಾರೆ.
ಹಾ ಹಾ
ಸೊ ಹಾಗೆ ಒಂದು ಒಳ್ಳೆ ನೋಡ್ಲಿಕ್ಕೆ ಒಳ್ಳೆ ಜಾಗ. ಸೊ ಹಾಗೆ ಕರ್ಕೊಂಡು ಬಂದೆ ನೋಡುವ ಅಂತ ಹೇಳಿ.
ಎಂತ ಹೇಳ್ತಾರೆ ಇದಕ್ಕೆ?
ಇದಕ್ಕೆ ಹೆಸರೆಂತ ಅಂತ ಗೊತ್ತಿಲ್ಲ, ಆದ್ರೆ ಎಕಡೆ ಜಡು ಎಕಡೆ ಹಾಕ್ತೀಯ?
Ras al khaima ಎಲ್ಲ ಆಲ್ಮೋಸ್ಟ್ ತಿರುಗಿ ಆಯ್ತು. ಈಗ ನಾವು ಜಬಲ್ ಜೇಸಿಗೆ ಹೋಗ್ತಾ ಇದ್ದೇವೆ. ಇಲ್ಲಿಂದ 1 ಅವರ್ ಡ್ರೈವ್ ಅಂತ ತೋರಿಸ್ತಾ ಉಂಟು. 1 ಅವರ್ ತೋರಿಸ್ತಾ ಉಂಟಲ್ಲ?
ಹೌದು, ಬೆಟ್ಟ ಹತ್ಲಿಕ್ಕೆ ಹೋಗ್ತಾ ಇದ್ದು.
ಬೆಟ್ಟ ಹತ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅವರು ಮುಂದೆ ಇದ್ದಾರೆ ಕಾರಲ್ಲಿ, ನಾವು ಅವರ ಹಿಂದೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಎಂತ ಚಂದ ಅಲ್ಲ?
ದೇವರು ಮಾಡಿದ್ದಾರೆ.
ದೇವರ ಸೃಷ್ಟಿ.
ನನಗೆ ಈ ಬೆಟ್ಟ ಗುಡ್ಡ ಅಂತ ಅಂದರೆ ತುಂಬಾ ಖುಷಿ. ಮನಸ್ಸಿಗೆ ತುಂಬ ರಿಲ್ಯಾಕ್ಸ್ ಫೀಲ್ ಕೊಡ್ತದೆ. ಜಬಲ್ ಜೇಸ್ ಹೋಗುವಾಗ ದಾರಿಯಲ್ಲಿ ತುಂಬಾ ಬೆಟ್ಟ ಗುಡ್ಡಗಳಿದ್ದಾವೆ. ಇದನ್ನು ನೋಡ್ತಾ ಇದ್ದರೆ ಮನಸ್ಸಲ್ಲಿ ಏನೇ ಬೇಜಾರಿದ್ರೂ ಸಹ ಮರೆತೇ ಹೋಗುತ್ತೆ. ದೇವರ ಸೃಷ್ಟಿನೇ ಹಾಗೆ ಅಲ್ವಾ?
ಇದು ರಾಸಲ್ ಖೈಮಾದು ಜಬಲ್ ಜೆಸ್ ಅಂತ ಹೇಳಿಬಿಟ್ಟು UAEದು ಟಾಲೆಸ್ಟ್ ಪೀಕ್ ಇಲ್ಲಿ. 1600+ ಮೀಟರ್ಸ್ ಹೈಟಲ್ಲಿ ಬರುತ್ತೆ ಇದು. UAE's highest peak ATM ಇಲ್ಲೇ ಇರೋದು. ಆಮೇಲೆ ATM ಉಂಟು.
ATM ಉಂಟಾ? ಎಲ್ಲಿ?
ಅಲ್ಲಿ ಲಾಸ್ಟಲ್ಲಿ ಪೀಕಲ್ಲಿ. UAE's tallest peak ATM ಅಂತ ಹೇಳಿಬಿಟ್ಟು. ಅದು ಬಿಟ್ಟರೆ ರೆಸ್ಟೋರೆಂಟ್ಸ್ ಎಲ್ಲ ಇದೆ. ಎಲ್ಲ ರೆಕಾರ್ಡ್ ಹೋಲ್ಡರ್ ರೆಸ್ಟೋರೆಂಟ್ಸ್ ಇರೋದು. ಟಾಲೆಸ್ಟ್ ಎಲ್ಲದಕ್ಕೂ ಟಾಲೆಸ್ಟ್ ಆ್ಯಡ್ ಮಾಡಿದರೆ ಆಯಿತು. ಟಾಲೆಸ್ಟ್ ಪೀಕ್ ಅಂತ ಆ್ಯಡ್ ಮಾಡಿದರೆ ಆಯಿತು. ಮತ್ತು ಪ್ಲೇ ಏರಿಯಾ ಇದೆ ಕಿಡ್ಸ್ದು, ಅಷ್ಟೇ.
ಟಾಲೆಸ್ಟ್.
ಅದು ಸಹ ಟಾಲೆಸ್ಟ್. ಸೊ ಬೇರೆ ನೋಡಬೇಕಾದ ಜಾಗ, ಸನ್ಸೆಟ್ ಮತ್ತು ಸನ್ರೈಸ್ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನೋಡಿ, ಎಂಜಾಯ್ ಮಾಡಿ.
ಇನ್ನು ಸಹ ಮುಂದೆ ಹೋಗ್ಲಿಕ್ಕೆ ಉಂಟಾ?
ಇನ್ನು ಸಹ ಮುಂದೆ ಹೋಗ್ಲಿಕ್ಕೆ ಇನ್ನೊಂದು 10 ಕಿಲೋಮೀಟರ್ ಹೋಗ್ಬೋದು ಮೇಲೆ. ಆಮೇಲೆ ವರ್ಲ್ಡ್ಸ್ ಲಾಂಗೆಸ್ಟ್ ಜಿಪ್ ಲೈನ್ ಕೂಡ ಇಲ್ಲೇ ಇರೋದು.
ಈ ಬೆಟ್ಟಗಳ ನಡುವೆ ಬರಲಿಕ್ಕೆ ಎಷ್ಟು ಚಂದ ರೋಡ್ ಮಾಡಿದ್ದಾರೆ ಅಂತ ಹೇಳಿದರೆ ಅದಕ್ಕೊಂದು ಸೆಲ್ಯೂಟ್ ಹೊಡಿಲೇಬೇಕು UAE ಗವರ್ಮೆಂಟಿಗೆ. ಇಲ್ಲಿಂದ ನೋಡುವಾಗಲೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ವ್ಯವಸ್ಥೆ ಅಂತ ಹೇಳಿ.
ಟ್ರಾಫಿಕ್ಕಾ? ಓ ಎಸ್.
ಟ್ರಾಫಿಕ್ ಅಂದರೆ ಅಲ್ಲಿ ಮತ್ತೆ ಎಂತ ಇಲ್ಲ, ತಿರುಗಿ ಹೋಗ್ಬೇಕು ಅಷ್ಟೇ.
Viewing deck park. Viewing deck park ಅಂದರೆ?
ವ್ಯೂ ಮಾಡೋದು. ಸನ್ಸೆಟ್ ಏನೇ, ಸನ್ಸೆಟ್ ಆಯ್ತಾ ಅಂತ.
ಆಯ್ತಾ?
ಕಾಣ್ತಾ ಇಲ್ಲ.
ಗಂಟೆ ಎಷ್ಟು?
6:45.
ಆಗಿರಬಹುದು. ಗನ.
Eid Mubarak. Thank you.
ಹಾಂ, ದೊನ್ನಿ घेतला. 14 ದಿರಮ್ ಅಂದರೆ 7 ದಿರಮ್ಸ್ ಪರ್ ಪರ್ಸನ್. ಮಕ್ಕಳಿಗೆ ಇಲ್ಲ.
ಇಲ್ಲ.
ಟಿಕೆಟ್ ಅಲ್ವಾ?
ತೊಂದರೆ ಇಲ್ಲ.
ಈಗ ಟಿಕೆಟ್ ತೆಗ್ದ್ವಲ್ಲ, ಅದೆಂತ ಅಲ್ಲಿ ಮೇಲ್ಗಡೆ ಹೋಗ್ಲಿಕ್ಕೆ? ಓಕೆ, ಅಂದರೆ viewing deck park, sorry, viewing deck ಪಾರ್ಕಿಗೆ ಹೋಗ್ಲಿಕ್ಕೆ ಟಿಕೆಟ್ ಪರ್ 7.
ಮುಂಚೆ ಫ್ರೀ ಇತ್ತಲ್ಲ ಅದು? ಮುಂಚೆ ಅದು ಫ್ರೀ ಇತ್ತು, ಹತ್ಕೊಂಡು ಹೋದದ್ದು ನೆನಪುಂಟು ನನಗೆ.
ಓ, ಅದು ಫ್ರೀ ಇತ್ತ? ಹಾಂ, ಫಸ್ಟ್ ನಾವು ಯಾವಾಗ ಮದುವೆ ಆದ ಫಸ್ಟಿಗೆ ಬಂದದ್ದು ಆವಾಗ. ಈಗ ಅದು ಪೇಯ್ಡ್ ಮಾಡಿದ್ದಾರೆ.
ನಂದು ನೋಡು, ಉಂಗುರ ಕಳೆದದ್ದು.
ಅದು ಆವಾಗವ?
ಆವಾಗಲೇ. ಮದುವೆ ಆದ್ಮೇಲೆ ನಾವು ಉಂಗುರ ಹಾಕಿದ್ದು.
ಆಬ್ವಿಯಸ್ಲಿ ಮದುವೆ ಆದ್ಮೇಲೆ ಅಲ್ಲ ನಾನು ಇಲ್ಲಿಗೆ ಬಂದದ್ದು. ಟು.
ನಾವು ಒಳಗಡೆ ರೀಚ್ ಆಗುವಾಗ ಆಲ್ಮೋಸ್ಟ್ ಸನ್ಸೆಟ್ ಆಗಿತ್ತು. ಈ ವ್ಯೂ ಮಾತ್ರ ತುಂಬಾ ಚಂದ. ನಮ್ಮ ಊರಾಚೆ ಆಗುಂಬೆ ಅಂತ ಹೇಳುವ ಒಂದು ಊರಿದೆ, ಅದು ಘಾಟಿಯ ಮೇಲೆ ಬರುತ್ತೆ. ಅಲ್ಲಿಗೆ ತುಂಬ ಸಲ ಹೋಗಿದ್ದೇವೆ ನಾವು ಸನ್ಸೆಟ್ ಮತ್ತು ಸನ್ರೈಸ್ ನೋಡಲಿಕ್ಕೆ. ಅಲ್ಲೂ ಹೀಗೆ ತುಂಬ ಜನ ಬರ್ತಾರೆ. ಅದು ನೆನಪಾಯಿತು ನನಗೆ ಇವತ್ತು.
ನೋಡಿ, ಎಂತ ಕಾಣ್ತದೆ ನಿಮಗೆ?
ಎಂತ ಕಾಣ್ತಾವಿಲ್ಲ.
ದೂರದರ್ಶನ, ದೂರಮಾಪಕದಲ್ಲಿ ಇಲ್ಲೆಲ್ಲ ಕಾಣ್ತಾ ಉಂಟು ಇವಾಗ.
ಕಾಣ್ತದೆ, ಕಾಣ್ತದೆ.
ಇಂಥದ್ದೆಲ್ಲ ನೋಡ್ತಾ ಇದ್ದಾರೆ.
ಆಂಗಲ್ ಉಂಟು, ಎಂತ ಅಂತ ಗೊತ್ತಾಗ್ತಿಲ್ಲ ನನಗೆ.
ನಾನು ನೋಡ್ತೇನೆ, ನಾನು ನೋಡ್ತೇನೆ.
You might fall.
ಹತ್ತೋಕೆ.
Wala siyang telescope. Wala siyang telescope. Ala, oo, nakita ko na. Oh!
Cover light.
ಹಾ ಮಕ್ಕಳೇ, ಬೆಂಚಿನ ಆಚೆ ಈಚೆ ಕೂತ್ಕೊಳ್ಳಿ. ಕ್ರಮಬದ್ಧದಲ್ಲಿ ಕೂತ್ಕೊಳ್ಬೇಕು.
ಕುಡಿದು.
ಮಾತಾಡಬಾರ್ದು ಯಾರು ಜಾಸ್ತಿ. ತಂದ ತಿಂಡಿಯನ್ನು ತಿನ್ನಬೇಕು. ಈಗ ಅಟೆಂಡೆನ್ಸ್ ತಗೊಳ್ತೇನೆ. ಚಂದ್ರಕಾಂತ್ ಪೈ.
Yes sir.
ಹಾಂ, ಇದು ಅದಿತಿ ಪೈ.
ಹಾಂ.
ಗಿರಿ ಭಟ್ ಅವರು. ಹಾಂ, ರಶ್ಮಿ ಭಟ್ ಪೈ. ಹಾಂ, ಹಲೋ.
ನನ್ಗೆ
ಮೇಡಮ್ ಅವರು ಇಲ್ಲ, ಹೆದರಿಕೆ ಆಗ್ತದೆ ಕರೀಲಿಕ್ಕೆ. ಮ್ಯಾವ್.
ಅಲ್ಲ, ಹೆದ್ರಿ ಗಡಗಡ ನಡಗ್ತಿದ್ದಾರೆ ನೋಡಿ.
ಆರಾಧನಾ.
Yes sir ಮಣಿ, yes sir.
Yes sir.
ಹಾಂ, ಮತ್ತೆ ಲಾಸ್ಟಿಗೆ ನಾನು ಸಹ ಇದ್ದೇನೆ, ಆಯಿತು.
ಈಗ ರಶ್ಮಿತಾ ಅವರು ಚಹಾ ಹಾಕ್ತಾ ಇದ್ದಾರೆ. ಬಿಸಿ ಉಂಟು ಅಂತ ಹೇಳುವ ನಂಬಿಕೆಯೊಂದಿಗೆ ಚಹಾ ಹಾಕುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾ, ಬಿಸಿ ಉಂಟಾ? ಅಸ್ವ ಹೂನ.
ಬಿಸಿ ಬಿಸಿ ಉಂಟು, ಹೌದು. ನಾಲಿಗೆ ಸುಡುವಷ್ಟು ಬಿಸಿ.
ಫುಂಕುನ್ ಫುಂಕುನ್ ಪೀ ಅಂತ.
ಹುಂಚ ಫುಂಕುನ್ ಪಿ.
ಹಾ, ಹಾಗೆ ಆಯ್ತು ಈಗ.
ಕತ್ಕತಿ.
ಕತ್ಕತಿ ಅಸ್ವಾ.
ಕತ್ಕತಿ.
ಪಾಸ್ ಮಾಡಿ.
ಕತ್ಕತಿ ಹುನಾ.
ತಂದದಕ್ಕೆ ಕೂಡ ಸಾರ್ಥಕ ಆಯ್ತು.
ಸಾರ್ಥಕ ಆಯ್ತು.
ಬಕ್ಕಡ್ದೆ ತಿಕ್ ಪಕ್ಕಡ್ ಬರ್ಕ್ ಪಡೆಕ್ತಿ ಪೂರ.
ಚಟ್ಟಂಬಡೆ.
ಸರ್, ಮತ್ತೆ ಎತ್ತರದ ಜಾಗದಲ್ಲಿ ಕೂತ್ಕೊಂಡು ಚಟ್ಟಂಬಡೆ ಮತ್ತೆ ಚಹಾ ಕುಡಿ.
ಅತಿ ದೊಡ್ಡ ರಾಸಲ್ ಖೈಮದ ಚಟ್ಟಂಬಡೆ ಹೇಳಬೇಕು. ಇಷ್ಟು ದೊಡ್ಡ ಚಟ್ಟಂಬಡೆ ನಾರ್ಮಲ್ ಹೋಟ್ಲಲ್ಲಿ ಮಾಡುದಿಲ್ಲ.
ಅದು ಮಾಡಿದ್ರೆ ಸಹ ಇದು ಬೆಟ್ಟದಲ್ಲಿ
ಅಲ್ಲ, ಇದು ನಾವು ಸ್ಪೆಷಲ್ ಮಾಡಿಸಿದ್ದು, ಇವತ್ತಿಗೋಸ್ಕರ ಅಂತಾನೆ ಮಾಡಿಸಿದ್ದು. ನೀವು
ಬೆಟ್ಟದ ಹೂವು ಅಂತ.
ಹೌದಾ? ಹಾ ಹಾ, ಬೆಟ್ಟದ ಚಟ್ಟಂಬಡೆ.
ರಶ್ಮಿತಾ ಕೇಗೋ.
The tallest peak ATM.
ಹಾ, the tallest peak ATM ನ ಎದುರುಗಡೆ ಕುತ್ಕೊಂಡು the biggest ಚಟ್ಟಂಬಡೆಯನ್ನ ತಿಂತಾ ಇದ್ದೇವೆ.
ತೊಳಿ ಕುಡಿ.
ಅಂತುಗಲ್ಲ ಚಟ್ಟಂಬಡೆ.
ಸನ್ಸೆಟ್ ನೋಡಿ, ಟೀ ಕುಡಿದು, ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ರಿಟರ್ನ್ ರಾಸಲ್ ಖೈಮಾಗೆ ರಶ್ಮಿತಾ ಅವರ ಮನೆಗೆ ಹೊರಟ್ವಿ. ಹೊರಡುವಾಗವೇ 7 ಗಂಟೆ ಆಗಿತ್ತು. ಅವರ ಮನೆಗೆ ರೀಚ್ ಆಗುವಾಗ 8 ಗಂಟೆ ಹತ್ರ ಆಯಿತು. ರಾತ್ರಿ ಅಲ್ಲಿ ಅವರ ಮನೆ ಹತ್ರ ಇರುವ ಒಂದು ಹೋಟೆಲಲ್ಲಿ ಊಟ ಮಾಡಿ ಅನಂತರ ನಾವು ಶಾರ್ಜಾಗೆ ರಿಟರ್ನ್ ಬಂದ್ವಿ.
ಅಣ್ಣ, thank you, thank you for inviting us.
ಯಾಕೆ ಮಾರ್ರೆ?
<laughs> ತುಂಬ ಖುಷಿ ಆಯಿತು ನಿಮ್ಮ ಮನೆಗೆ ಬಂದು.
ಆಯ್ತು, ಬರ್ತಾ ಇರಿ.
ನೀವು ಸಹ ಬರ್ತಾ ಇರಿ, ನಾವು ಸಹ ಬರ್ತಾ ಇರ್ತೇವೆ.
ಆಯ್ತು ಆಯ್ತು.
ಎಷ್ಟೋ ವರ್ಷದಿಂದ ನಾವು ಪ್ಲಾನ್ ಮಾಡ್ತಾ ಇದ್ದೇವೆ. ಒಂದು ಎಷ್ಟು, 3 ವರ್ಷ ಆಯ್ತಲ್ಲ?
3 ವರ್ಷ ಆಯ್ತು, ಹೌದು.
ಹಾ, ಪ್ಲಾನಿಂಗ್ ಮಾಡ್ತಾ ಇದ್ದೇವೆ, ಇವತ್ತು ಎಕ್ಸಿಕ್ಯೂಟ್ ಆಯ್ತು.
ಎಕ್ಸಿಕ್ಯೂಟ್ ಆಯ್ತು. ಹ್ಯಾಪಿ ಜರ್ನಿ, ಒಳ್ಳೇದಾಗಿ ಹೋಗಿ ಬನ್ನಿ.
ಟೈಮ್ ಬರ್ಬೇಕು.
ಹೋಗಿ ಬನ್ನಿ.
ಹೊಸ ವರ್ಷದಲ್ಲಿ ಹೊಸತು ಒಂದು ಆರಂಭ ಆಯ್ತಲ್ಲ.
ಹೊಸ
ನಮ್ಮ ಹೊಸ ವರ್ಷ.
ಹೌದು.
ಅಲ್ವಾ, ಇಂಡಿಯನ್ ಕ್ಯಾಲೆಂಡರ್.
ನೀವು ಸಹ ಆರಾಮದಲ್ಲಿ ಹೋಗಿ, ರೀಚ್ ಆದ್ಮೇಲೆ ಒಂದು ಮೆಸೇಜ್ ಮಾಡಿ.
ಎಂತ ಮಾಡಿದ್ರೆ ಆರಾಮದಲ್ಲಿ.
ಆರಾಮದಲ್ಲಿ ಹೋಗ್ಬೇಕು, 80 ಕಿಲೋಮೀಟರ್.
80ರ ಮೇಲೆ ಹೋಗುದಿಲ್ಲ.
ಗಾಡಿ.
ಸರಿ, ಸಿಗುವ.
ಆಯ್ತು.
ಧನ್ಯವಾದ.
Bye bye bye.
Bye Mini, bye.
Bye bye.
ಈಗ 11 ಗಂಟೆ ಆಯಿತು. ಈಗ ನಾವು ಹೊರಡ್ತಾ ಇದ್ದೇವೆ ರಾಸಲ್ ಖೈಮಾದಿಂದ ನಮ್ಮ ಶಾರ್ಜಕ್ಕೆ. ತುಂಬಾನೇ ಗಮ್ಮತ್ತಾಯಿತು, ಮೆಮೊರೇಬಲ್ ಟ್ರಿಪ್ ಅಂತ ಹೇಳ್ಬೋದು. ಇಡೀ Ras al khaima complete cover ಮಾಡಿದ್ವಿ ಇವತ್ತು. ಜಬಲ್ ಜೈಸ್ ಅಂತೂ ನನಗೆ ಹೇಳಲಿಕ್ಕಿಲ್ಲ, ಅಷ್ಟು ಒಳ್ಳೇದಾಯಿತು, ಖುಷಿ ಆಯಿತು. ನನಗೆ ತುಂಬ ಇಷ್ಟ ಆ ಥರ ಹಿಲ್ ಸ್ಟೇಷನ್ ಎಲ್ಲ ಅಲ್ಲಿಗೆ ಹೋಗುದಂತ ಹೇಳಿದ್ರೆ. ಅಲ್ಲಿದ್ದು ಒಂಥರ ಪೀಸ್ ಇರ್ತದಲ್ಲ, ಅದು ತುಂಬ ಖುಷಿ ಆಗ್ತದೆ. ಮತ್ತು ಲಾಂಗ್ ಡ್ರೈವ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಟೈಮ್ ಆಯಿತು. ನಾವು ಎಷ್ಟು ಟೈಮ್ ಆಯಿತು ರೀ ಲಾಂಗ್ ಡ್ರೈವ್ ಬಂದು?
ನೆನಪಿಲ್ಲ, ಅಷ್ಟು ಟೈಮ್ ಆಯ್ತು.
<laughs> ನೆನಪಿಲ್ಲ. ಆ್ಯಕ್ಚುಲಿ ನಾವು ಇಷ್ಟು ದೂರ ಅಂದರೆ ತುಂಬ ಟೈಮ್ ಆಯಿತು ಈ ಥರ ಬಂದು. ಆ್ಯಕ್ಚುಲಿ ಬಂದಿದ್ದೇವೆ ಅಂದರೆ ಲವ್ ಲೇಕ್ ಆಚೆ ಹೋಗಿದ್ದೇವೆ. ಬಟ್ ಇಷ್ಟು ಡಿಸ್ಟೆನ್ಸ್ ಉಂಟಾ ಲವ್ ಲೇಕಿಗೆ?
ಉಂಟು.
ಲವ್ ಲೇಕಿಗೆ ಇಲ್ಲಿ ಬಂದಷ್ಟು ಉಂಟಾ?
ಆಲ್ಮೋಸ್ಟ್.
ಆಲ್ಮೋಸ್ಟ್ ಉಂಟು. ಬಟ್ ಅಂದರೆ 2 ಡೇಸ್ ಟ್ರಿಪ್ ಥರ ಆಯಿತು ನಮಗೆ. ನಿನ್ನೆ, ಸಾರಿ, ಸ್ಯಾಟರ್ಡೆ ನೈಟ್ ಬಂದಿದ್ದಲ್ಲ, ಸ್ಯಾಟರ್ಡೆ ನೈಟಿಂದ ಇವತ್ತು ನೈಟ್ ತನಕ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ. ಅಲ್ಲಿ ಅವರ ಮಕ್ಕಳ ಜೊತೆ ಅಂತೂ ತುಂಬಾ ಖುಷಿ ಆಯಿತು.
ನನಗೆ ಗಿಫ್ಟ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಹಾಂ, ಏನು ಕೊಟ್ಟಿದ್ದಾರೆ?
ಕೊಟ್ಟಿದ್ದಾರೆ? ಅದು ಆರಾಧನಾ. ಇದು. ಸಿಕ್ಸ್ ಈ ಥರ, ಈ ಥರ ಸಿಕ್ಸ್.
ಖುಷಿ ಆಯ್ತಾ ನಿಂಗೆ?
ನಾನು ತೋರಿಸ್ತೇನೆ.
ಎಲ್ಲ ಓಪನ್ ಮಾಡಿ ಕೂತಿದ್ದಾನೆ, ಮನೆಗೆ ಹೋಗುವಷ್ಟು ಪುರ್ಸೊತೆ ಇಲ್ಲ ಅವನಿಗೆ. ಸೂಪರ್ ಸೂಪರ್ ಅಲ್ಲ? ನಿಮಗೆ ನಮ್ಮ ಇವತ್ತಿನ ಈ ವ್ಲಾಗ್ ಹೇಗನ್ಸ್ತು ಅಂತ ಹೇಳೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನಿಮಗೆ ಇನ್ನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care. Ram Ram.